ನಾಯಿಯನ್ನು ತಂದ ವಿಚಾರದಲ್ಲಿ ಮಹಿಳೆ ಮತ್ತು ರಿಕ್ಷಾ ಚಾಲಕನ ನಡುವೆ ಮಾತಿನ ಚಕಮಕಿ ನಡೆದಿದೆ. ರಿಕ್ಷಾ ಚಾಲಕನು ಎರಡು ನಾಯಿಯ ಹಗ್ಗ ಉದ್ದಾಗಿದ್ದು ಇದನ್ನ ಪ್ರಶ್ನಿಸಿದ್ದ. ಅದಕ್ಕೆ ಮಹಿಳೆ ರಿಕ್ಷಾದ ಲೈಸೆನ್ಸ್ ಕ್ಯಾನ್ಸಲ್ ಮಾಡುತ್ತೇನೆ ಎಂದಿದ್ದಾಳೆ. ಈಗ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ವೈರಲ್ ಆಗಿದೆ.
ಎಷ್ಟು ಎಷ್ಟು ಉದ್ದ ಉಂಟು ಹಗ್ಗ? ಎಷ್ಟು ಉದ್ದ ಉಂಟು ನಾಯದ್ದು? ಎಷ್ಟು ಉದ್ದ ಉಂಟು ಹಗ್ಗದ ನಾಯದ್ದು? ಇಷ್ಟು ಉದ್ದ ಹಿಡ್ಕೊಳ್ತಾರೆ ಯಾರದ್ದು ನಾಯಿ ಹಗ್ಗ? ಹೌದಾ? ತಕೊಳ್ಳಿರಿ ಫೋಟೋ. ನೀವು ನಾಯದ್ದು ಎರಡು ಕಾಟ್ನ ಹಿಡ್ಕೊಂಡು ಉದ್ದ ಹಿಡ್ಕೊಂಡು ಎಂತ ನಿಮ್ದು?
ಹೋಗೋ, ನಿಮ್ದು ರಿಕ್ಷಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ನಿಮ್ಗೆ.
ಓ, ಬಹಳ ಕ್ಯಾನ್ಸಲ್ ಮಾಡಿ ನೀವು, ಆಯ್ತಾ? ನೀವು ಜಾಸ್ತಿ ಮಾತಾಡೋದು ಬೇಡ, ಆಯ್ತಾ?
ಕೆಲಸ.
ಫಸ್ಟಿಗೆ ನಾಯದ ಹಗ್ಗ ಸಣ್ಣದು ಹಿಡ್ಕೊಳ್ಳಿ, ಆಯ್ತಾ? ಮತ್ತೆ ಮಾತಾಡಿ, ಗೊತ್ತಾಯ್ತಲ್ಲ? ನೀವು ಉದ್ದದ್ದು ಹಿಡ್ಕೊಂಡು ಬಂದು ಇಲ್ಲಿ ಶಾಲೆ ಮಕ್ಕಳಿಗೆ ಹೋಗುವಾಗ ನಿಮಗೆ ಉದ್ದದಿಂದ ಇದು ನಾಯಿ.
ಇಲ್ಲಿ ಈ ಹೈವೇ ಇಲ್ಲ ನಿಮ್ಗೆ.
ಮತ್ತೆ? ಎಲ್ಲಿಗೆ?
ಅಜ್ಜನದು ರೋಡ.
ಯಾವುದು?
ಅಜ್ಜನ ರೋಡ ಇದು.
ಇಷ್ಟುದ್ದ ಯಾರು ಹಿಡ್ಕೊಳ್ತಾರೆ ನಾಯಿ ಹಗ್ಗ?
ಯಾರು ನಮ್ಗೆ ಹೇಳುದು?
ನೀವ್ ಯಾರ್ರಿ ನಮ್ಗೆ ಹೇಳಲಿಕ್ಕೆ?
ನೀವು ಸ್ಪೀಡಲ್ಲಿ.
ನೀವ್ ಯಾರ್ರಿ ಹೇಳಿ ನಮ್ಗೆ? ನಮಗೆ ಗೊತ್ತುಂಟ್ರಿ. ನೀವ್ ಯಾರು ಹೇಳಲಿಕ್ಕೆ?
ಸ್ಪೀಡಲ್ಲಿ ನೀವು.
ನೀವ್ ಯಾರ್ರಿ ಸ್ಪೀಡ್ ಅಂತ ಬರುದು? ನೀವ್ ಯಾರ್ರಿ?
ಹೈವೇ ಇಲ್ಲ.
ನಿಮಗೆ ಉದ್ದದ್ದು ಹಿಡ್ಕೊಳ್ಳಿ ಯಾರು ಹೇಳಿಲ್ಲ. ನೀವ್ ಮಾಡಿರಿ, ಹೋಗಿ ಕಂಪ್ಲೇಂಟ್ ಮಾಡ್ರಿ, ಹೋಗ್ರಿ. ನೀವು ಕಂಪ್ಲೇಂಟ್ ಮಾಡಿದ್ರೇನು? ನೀವು ಉದ್ದ ನಾಯಿ ಹಿಡ್ಕೊಳ್ಬೋದಾ ನೀವು? ಏತುದ್ದ ಯಾರು ಬಸಮಿನಿ? ಹತ್ತು ಏತುದ್ದ ಬಸಮಿನಿ ನಾಯಿ ಯಾತುದ್ದ ಯಾರ ಬಲ್ ಬಸಮೇರ? ಹಾ, ಇತ್ತ ನಾಯಿ ಪತ್ತನ ಅದಾವೇನು? ಪತ್ತರ ಪತ್ತನ ಅದಿದ್ದೆ ಆವೆ ಬರ್ತದೆ ಜೋಕುಲು. ನಾನು ಏನು ಅಲ್ಬೇರ್ ಮೇರೆ ಈ ತುದ್ದ ಯಾರು ಹೊಸಂಬೇರ? ಈ ತುದ್ದ ಎಲ್ಲ ಹೊಸಂಬೇರ?
ಎಳಿತಾ ಇದ್ರು, ಹೌದು ಸರಿ ಇಲ್ಲಿ.
ಹಾ, ಅಲ್ಲ, ಇಷ್ಟುದ್ದ ನೀವ್ ಹೇಳಿ. ಈಗ ಒಂದು ನಾಯಿ ಸಾಕುವರಲ್ಲ, ಇಷ್ಟುದ್ದ ನಾಯಿ ಹಗ್ಗ ಹಿಡ್ಕೊಳ್ತಾರಾ?
ಸರಿ, ಎಳಿತಾ ಇದ್ರು ಅಷ್ಟೊತ್ತಿಗೆ ನಿಮ್ಮ ರಿಕ್ಷಾ ಬಂತಲ್ವಾ?
ಅಲ್ಲ, ಇಷ್ಟು ಹಗ್ಗ, ಓಯ್, ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು, ಆಯ್ತಾ? ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು ನಾಯಿ ಅದ್ ಯಾವತ್ತು. ಇಷ್ಟು ಲಾಂಗ್ ಹಿಡ್ಕೊಳ್ಳೋದಲ್ಲ ಇವ್ರು ನಾಯಿ. ನೀವು ನಾಯಿ ಸಾಕು ಸರಿ, ನಿಮ್ಮ ಮನೆಯಲ್ಲಿ ಸಾಕಿ, ಹಾಗೆ ಉದ್ದ ಮಾಡಿ ಹಿಡ್ಕೊಳ್ಳಿ, ಆಯ್ತಾ? ರೋಡಲ್ಲೆಲ್ಲ ಇಲ್ಲಿ ಮಕ್ಕಳನ್ನ ಈಗ ಒಂದು ಮಗುವನ್ನು ಹಿಡಿತು, ಇವ್ರು ಎಂತ ಮಾಡ್ತಾರೆ ಅವಾಗ? ಇವ್ರು ಎಂತ ಮಾಡ್ತಾರೆ ಅವಾಗ? ಹಾ, ಎಂತ ಮಾಡ್ತಾರೆ ಇವರು?
ಹೋಗು ಹೋಗು, ನಿಮ್ಗೆ ನಾನು ಲೈಸೆನ್ಸ್ ಕೆಲಸ ಮಾಡಿ.
ಹಾ, ನಿಮ್ಮ ಅಪ್ಪ ಅಲ್ಲಿ ಇರುದು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ.